ಎಂಕ್ಲ ಶಿವಲೀಲಾಮೃತ ಮಹಿಮೆ ಭೂಮಿಡೆ ನಡತೊಂದು ಬರಡಂದು ಅನ್ಪಂಟ. ಮೊರನಿ ಶಂಖಚೂಡ ಬತ್ತದ ಕಾತುಕುಲು ದಿತ್ತುಂಡು, ಯಾನ್ ಬತ್ತದ ಕೋಕೋನಟ್ ಇತ್ತುಂಡು. ಐಡ್ದಂಚಿ ಕೃಷ್ಣ ಸರ್ಪ ಇಂದು ಕಾಳಿಂಗ ಸರ್ಪ ಅಣ್ಣ ಮಾತಾಡ್ಲಂತಾರೆ ಅವು ಮಾತ ಬನ್ನಾಗ ಆಂಡ ಏನು ಅಧಿಕ ಮಾಸ ವ್ರತ ಮಾತ ಐತೆ ಅಂಚಾದೆಂಕು ದೇವೇರು ಕೊರ್ಲುಡೆ ತೂದು ತೂಲ ಇಂಕ್ಲ ದಾಲ ಮನ್ಪುಜಿ ಒಂದು ದೋತೇರು ಬುಕ್ಕ ಸರ್ಪರಾಜ ಬರೊಂದಿಪ್ಪುನೆ.
ಆಶೀರ್ವಾದ ಮಲ್ಪು.
ಐಕೆ ಏನು ಪಂಟೆ ಎಂಕ್ ಪೂರ್ವ ಜನ್ಮದ ಸಂಬಂಧಡೇ ನಿಕ್ಲು ಮತ ಇಪ್ಪೊಡತ್ತಂದೆ ಏನ್ ಇನ್ನಡ್ದು ದಾಲ ಕೊರಿಯರ ಅಣ್ಣಲ್ಲ ಎನ್ನ ಜೀವಮಾನಗು ಏನು ಮಾತಾಡ್ಲ ಒಂಜಿ ಪುಂಡಿ ಕೊರ್ದೆ ಏನು ಸ್ವೀಕಾರ ಮಾಡ್ತಾನೆ. ಅವೇ ಇನ್ನಿತ ಜನಟು ನಿಕ್ಲು ಮಾತ ಒದಗದಂತೆ ಎತ್ತದು ಕೊರಿಯರ ಅವೇ ಸಂತೋಷ ಆಯ್ತು.
ವರ್ಷದಿಂದ ನಾವು ತುಂಬ ಕಷ್ಟದಲ್ಲೇ ಇದ್ದೆವು. ಆದರೂ ನಾವು ನಮ್ಮ ಕಷ್ಟವನ್ನು ಯಾರಿಗೂ ಕೂಡ ನಾವು ತೋರಿಸಿಕೊಳ್ತಿರ್ಲಿಲ್ಲ ನಾವು. ಆದರೆ ನಾವು 3 ಸಲ ಮನೆ ರಿಪೇರಿ ಮಾಡಿದೆವು, ಹಂಚು ರಿಪೇರಿ. ಆದರೆ ನಮಗೆ ಅದರದ್ದು ಸ್ವಲ್ಪ ಕೂಡ ನಮಗೆ ಇದು ಅಂತ ಆಗಲಿಲ್ಲ. ಆದ ಕಾರಣ ನಾವು ಈ ಸರ್ತಿ ಅಂತಂದರೆ ನಮಗೆ ಸ್ಲ್ಯಾಪ್ ಇದು ಮಾಡಬೇಕು ಅಂತ ಹೀಗಾಯಿತು. ಹಾಗೆ ನಾವು ಒಂದು ಸ್ವಲ್ಪ ನಮಗೆ ಹೆಲ್ಪ್ ಅಂತ ನಾವು ಉಮೇಶ್ ನಾಯಕರ ಹತ್ರ, ಸಹಜರ ಹತ್ರ ಎಲ್ಲ ಮಾತಾಡಿದೆವು. ಆಗ ಮಾತಾಡುವಾಗ ಅವರು ಹೇಳಿದರು, ನಿಮ್ಮ ಇದನ್ನು ಖರ್ಚನ್ನು ನೀವು ನಿಮ್ಮ ಇದನ್ನು ನೀವೇ ಇಟ್ಕೊಳ್ಳಿ, ನಾವು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದರು. ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿದ್ದಾರೆ ಅವರು. ಅವರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ.
ಅವಳ ಸ್ಟಡಿ ರೂಮ್ ಹೇಗಾಯಿತು ಒಂದು ಅವಳು
ಅವಳದ್ದೊಂದು ಅನಿಸಿಕೆ ಇತ್ತು ಎಂತಂದರೆ, ನನ್ನದೊಂದು ರೂಮ್, ರೀಡಿಂಗ್ ರೂಮ್ ಒಂದು ಚೆನ್ನಾಗಿ ಮಾಡಿಕೊಡ್ಬೇಕಿತ್ತಮ್ಮ ಅಂತ. ಆದರೆ ನನ್ನ ಕೈಯಲ್ಲಿ ಆಗದನ್ನು ಅವರು ಉಮೇಶ್ ನಾಯಕ್ ಆಗಲಿ, ಸಹಜ್ ರೈ, ಇಲ್ಲಿದ್ದ ಎಲ್ಲ ವಿಜಯ ಸಾಮ್ರಾಟ್ನವರೆಲ್ಲ ಮಾಡಿಸಿ ಕೊಟ್ಟಿದ್ದಾರೆ. ಹಾಗೆ ನನ್ನ ಮಗಳಿಗೆ ತುಂಬ ಖುಷಿಯಾಯಿತು.
ಹೇಗಾಯಿತು ನಿನ್ನ ಸ್ಟಡಿ ರೂಮ್? ಇದ್ದ ಮನೆಯಲ್ಲಿ ಚಂದಾದ ಸ್ಟಡಿ ರೂಮ್ ಮಾತ್ರ ಅಲ್ಲ?
ಹೌದು.
ಹೌದು ಹೇಳುದಲ್ಲ, ಹೌದು.
ಇವತ್ತು ನೆಹರು ನಗರ ಬಳಿ ಇರುವಂತಹ ಈ ರಕ್ತೇಶ್ವರಿ ಗುಡಿ ಹತ್ತಿರ ಇರತಕ್ಕಂತಹ ಭವಾನಿ ಎಂಬವರು ಒಂದು 65 ವರ್ಷದ ಮಹಿಳೆಯೊಬ್ಬರು ಇಲ್ಲಿ ಒಂಟಿಯಾಗಿ ವಾಸ ಮಾಡ್ತಿದ್ದರು. ಒಂದು 3-4 ತಿಂಗಳ ಹಿಂದೆ ಅವರ ಮನೆಯ ಸಂಪೂರ್ಣ ಹಂಚು ವ್ಯವಸ್ಥೆ ಹಾಳಾಗಿದ್ದು, ಮನೆ ವ್ಯವಸ್ಥೆ ಹಾಳಾಗಿದ್ದು, ಆ ಸಂದರ್ಭದಲ್ಲಿ ಭವಾನಿ ಎಂಬವರು ನಮ್ಮ ಸಂಸ್ಥೆಯ ಗೌರವ ಸಲಹೆಗಾರರಾಗಿರ್ತಕ್ಕಂಥ ಉಮೇಶ್ ನಾಯ್ಕರ ಹತ್ರ ಆ ಸಂದರ್ಭದಲ್ಲಿ ಬಂದಿದ್ದರು. ನಾವು ವಿಜಯ ಸಾಮ್ರಾಟ್ ಸಂಸ್ಥೆ ಹತ್ತು ಹಲವಾರು ಸಾಮಾಜಿಕ ಸೇವೆಗಳಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ. ಹಾಗಾಗಿ ಮತ್ತು ಸಾಂಸ್ಕೃತಿಕ ವೇದಿಕೆಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಈ ಹಿಂದೆ ಕೂಡ ಅನೇಕ ಸಾಮಾಜಿಕ ಸೇವೆಗಳನ್ನು ನಾವು ಮಾಡ್ತಾ ಬಂದಿದ್ದೆವು. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರ ಒಂದು ಒಮ್ಮತದ ನಿರ್ಧಾರದಿಂದ ಈ ಒಂದು ಬಡ ಮಹಿಳೆಗೆ ನಮ್ಮ ಕೈಯಲ್ಲಾಗುವಷ್ಟು ಈ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಡಬೇಕೆಂಬ ಆ ವ್ಯವಸ್ಥೆಯನ್ನು ನಾವು ಆ ಸಂದರ್ಭದಲ್ಲಿ ನಿರ್ಣಯವನ್ನು ತಗೊಂಡೆವು. ಒಂದು 3 ತಿಂಗಳಲ್ಲಿ ನಮ್ಮ ಸಂಸ್ಥೆಯ ಸದಸ್ಯರು ಆಗಿರ್ತಕ್ಕಂಥ ಈಶಾನ್ಯದ ಡೆವಲಪರ್ಸ್ ಆಗಿರುವಂಥ ಶಂಕರ್ ಭಟ್ರವರು ಈ ಮನೆಯ ನಿರ್ಮಾಣದ ಸಂಪೂರ್ಣ ವ್ಯವಸ್ಥೆಯನ್ನು ಅವರು ತೆಗೆದುಕೊಂಡಿದ್ದರು. ಇವತ್ತು ನಾವು ನಮ್ಮ ಸಂಸ್ಥೆಯ ಎಲ್ಲರ ಸದಸ್ಯರ ಮುಖಾಂತರ ಆ 65 ವರ್ಷದ ಹಿರಿಯರಾಗಿರ್ತಕ್ಕಂಥ ಭವಾನಿಯವರ ಮನೆಯನ್ನು ಇವತ್ತು ಹಸ್ತಾಂತರ ಕಾರ್ಯಕ್ರಮದಲ್ಲಿ ನಾವು ಇವತ್ತೆಲ್ಲರೂ ಸೇರಿಕೊಂಡಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ವಿದ್ಯಾಸಾಮ್ರಾಟ್ ಸಂಸ್ಥೆ ನಮ್ಮೆಲ್ಲರ ಸದಸ್ಯರ ಸೇರಿಕೊಂಡು, ನಾವೇನು ಒಬ್ಬರು ಇಬ್ಬರು ಸೇರಿಕೊಂಡಲ್ಲ, ಸಂಸ್ಥೆ ಎಲ್ಲರ ಸದಸ್ಯರ ಸಹಕಾರದಿಂದ ಎಲ್ಲರೂ ತಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಮಾಡಿ ಇವತ್ತು ಸುಮಾರು ಒಂದು 3ರಿಂದ 3.5 ಲಕ್ಷ ಈ ಬಜೆಟಿನ ಮನೆಯನ್ನು ಇವತ್ತು ನಾವು ಹಸ್ತಾಂತರವನ್ನು ಮಾಡಿದ್ದೇವೆ. ಈ ಹಿಂದೆ ಕೂಡ ಕಳೆದ ವರ್ಷ, ಅದಕ್ಕಿಂತ ಮುಂದಿನ ವರ್ಷ ಕೂಡ ನಾವು 2-3 ಮನೆಯನ್ನು ನಿರ್ಮಾಣ ಮಾಡಿ ಮನೆ ಹಾಳಾಗಿದ್ದಲ್ಲಿ ಅದು ದುರಸ್ತಿಗೆ ಅದರ ಮೊತ್ತವನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಕೂಡ ವಿಜಯ ಸಾಮ್ರಾಟ್ ಸಂಸ್ಥೆಯ ವತಿಯಿಂದ ನಾವು ಮಾಡಿದ್ದೆವು. ಹಾಗಾಗಿ ನಮ್ಮೆಲ್ಲರ ಸದಸ್ಯರ ಸಹಕಾರದಿಂದ ಅವರಿಗೆ ವಾಸವಾಗುವಷ್ಟು ವ್ಯವಸ್ಥಿತವಾಗಿರ್ತಕ್ಕಂತಹ ಎಲ್ಲ ವ್ಯವಸ್ಥೆಯನ್ನು ಹೊಂದಿರುವಂತಹ ಮನೆಯನ್ನು ನಿರ್ಮಾಣ ಮಾಡಿ ಇವತ್ತು ನಾವು ಹಸ್ತಾಂತರವನ್ನು ಮಾಡಿದ್ದೇವೆ. ಇವತ್ತು ಪುತ್ತೂರಿನಲ್ಲಿ ಅನೇಕ ವ್ಯವಸ್ಥಿತ ಸಂಸ್ಥೆಗಳಿರ್ಬೋದು. ಪುತ್ತೂರು ತಾಲೂಕಿನಲ್ಲಿ ವರ್ಷದಲ್ಲಿ ಈಗಾಗಲೇ ನಾವು ಪುತ್ತೂರಿನಲ್ಲಿ ನೋಡಿದರೆ ಒಂದು 100 ಸಂಸ್ಥೆ, ಒಳ್ಳೆಯ ಸಂಸ್ಥೆಯನ್ನು ನಾವು ಗುರುತಿಸಿಕೊಂಡ್ರೆ ಆ 100 ಸಂಸ್ಥೆಯಲ್ಲಿ ವರ್ಷದಲ್ಲಿ ಎಲ್ಲ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾರೆ. ವರ್ಷದಲ್ಲಿ ಒಂದು ಮನೆಯನ್ನು ಕಟ್ಟಿಕೊಟ್ರೆ ಒಂದು ಪುತ್ತೂರು ತಾಲೂಕಿನಲ್ಲಿ 100 ಮನೆ ಕಟ್ಟಿಕೊಡುವಂಥ ವ್ಯವಸ್ಥೆಗಳಾಗ್ತದೆ. ಹಾಗಾಗಿ ನಮ್ಮ ಸಂಸ್ಥೆಯಿಂದ ಮತ್ತೊಂದು ಸಂಸ್ಥೆಯವರು ಕೂಡ ಒಂದು ಪ್ರೇರಣೆ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದೇವೆ. ಹಾಗಾಗಿ ಇಲ್ಲಿ ಭವಾನಿಯವರ ಮುಂದಿನ ದಿನಗಳು, ಅವರ ಮಗಳು ಮತ್ತು ಅವರ ಮೊಮ್ಮಗಳು, ಅವರ ವಿದ್ಯಾರ್ಥಿ ಜೀವನ ಮತ್ತು ಅವರ ಮುಂದಿನ ಜೀವನ ಒಳ್ಳೆಯದಾಗಲಿ, ವ್ಯವಸ್ಥಿತವಾಗಲಿ ಎಂದು ಮಹಾಲಿಂಗೇಶ್ವರ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.
ಕಳೆದ 5 ವರ್ಷಗಳಿಂದ ವಿಜಯ್ ಸಾಮ್ರಾಟ್ ಸಂಸ್ಥೆಯ ಮೂಲಕ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದು, ಯುವ ನಾಯಕ ಸಮಾಜ ಸೇವಕರಾಗಿರುವಂಥ ಸಹಜರಯ್ಯ ಅವರ ಒಂದು ನೇತೃತ್ವದಲ್ಲಿ ಈ ಸಂಸ್ಥೆ ನಡೀತಾ ಇದೆ. ಕೊರೋನಾ ಸಂದರ್ಭದಲ್ಲೂ ಕೂಡ ಸಾವಿರಾರು ಮಂದಿಗೆ ಕೊರೋನಾ ಕಿಟ್ಟನ್ನು ಹಸ್ತಾಂತರಿಸುವುದಿರ್ಬೋದು, ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಸಹಕಾರ ಅಥವಾ ಸಹಾಯ ನೀಡುವುದಾಗಿರ್ಬೋದು, ಅಥವಾ ಈಗಾಗಲೇ 2-3 ಮನೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿರುವಂಥದ್ದಾಗಿರ್ಬೋದು. ಈ ರೀತಿ ಅನೇಕ ಸಮಾಜಮುಖಿ ಸೇವೆಗಳನ್ನು ಮಾಡಿಕೊಂಡು ಬರ್ತಿರುವಂಥ ಈ ಸಂಸ್ಥೆಯ ಮೂಲಕ ಇತ್ತೀಚೆಗೆ ಕಳೆದ ಒಂದು 2-3 ತಿಂಗಳ ಹಿಂದೆ ಈ ಒಂದು ಪುತ್ತೂರಿನ ನೆಹರು ನಗರದ ರಕ್ತೇಶ್ವರಿ ಗುಡಿಯ ಸಮೀಪದಲ್ಲಿರುವಂಥ ಸುಮಾರು 65 ವರ್ಷ ವಯೋಮಾನದ ಭವಾನಿ ಎಂಬ ಒಂಟಿ ಮಹಿಳೆ ಹಂಚಿನ ಛಾವಣಿಯ ಒಂದು ಮನೆಯಲ್ಲಿ ಇದೇ ಸ್ಥಳದಲ್ಲಿ ವಾಸವಾಗಿದ್ದರು. 2-3 ಮಳೆಗಾಲದಲ್ಲಿ ಆ ಹಂಚು ಛಾವಣಿ ಬೀಳುವಂಥ ಸ್ಥಿತಿಯಲ್ಲಿ ಇದ್ದು, ಕುಸಿಯುವ ಸ್ಥಿತಿಯಲ್ಲಿ, ಅಪಾಯಕಾರಿ ಸ್ಥಿತಿಯಲ್ಲಿದ್ದು, ಈ ಮಳೆಗಾಲದಲ್ಲಿ ಖಂಡಿತವಾಗಿ ಅದು ಬಿದ್ದು ಜೀವಹಾನಿ ಆಗುವಂಥ ಅನೇಕ ಅಥವಾ ಎಲ್ಲ ಅವಕಾಶಗಳು ಇದ್ದು ಕಂಡು ಬಂದಿತ್ತು. ಹಾಗೆ ಅದಕ್ಕೊಂದು ಹಂಚು ಛಾವಣಿ ಹಾಕಿ ಕೊಡಬೇಕಂತ ಹೇಳುವಂಥ ಒಂದು ವಿನಂತಿಯನ್ನು ವಿಜಯ ಸಾಮ್ರಾಟ್ ಸಂಸ್ಥೆಗೆ ಅವರು ಬೇಡಿಕೆ ನೀಡಿದರು. ಹಾಗೆ ಹಂಚು ಛಾವಣಿ ಹಾಕುವ ಒಂದು ವ್ಯವಸ್ಥೆಯ ಬಗ್ಗೆ ನಮ್ಮ ಸಂಸ್ಥೆಯಲ್ಲಿ ಮಾತುಕತೆ ನಡೆಸಲಾಗಿ ಸಭೆಯಲ್ಲಿ ಆ ಹಂಚು ಛಾವಣಿಯ ಬದಲಿಗೆ ಶಾಶ್ವತವಾಗಿರುವಂತಹ ಒಂದು ಮನೆಯ ನಿರ್ಮಾಣವನ್ನು, ನೂತನ ಮನೆಯನ್ನು, ವಾಸಯೋಗ್ಯ ಮನೆಯನ್ನು ಮಾಡಿಕೊಡಬೇಕಂತ ಒಂದು ಒಮ್ಮತದ ನಿರ್ಧಾರವನ್ನು ನಮ್ಮ ವಿಜಯ ಸಾಮ್ರಾಟ್ ಸಂಸ್ಥೆ ಎಲ್ಲ ಸದಸ್ಯರು ತೆಗೆದುಕೊಂಡು ಕೇವಲ ಒಂದು 3 ತಿಂಗಳ ಒಳಗಾಗಿ ನಾವೀಗ ನೋಡ್ತಾ ಇರುವಂಥ ಈ ಒಂದು ಸುಂದರವಾದಂಥ ವ್ಯವಸ್ಥಿತವಾದ ಮನೆಯ ನಿರ್ಮಾಣ ಆಗಿದೆ. ಇದಕ್ಕೆ ಹಂಚು ಛಾವಣಿಯ ಬದಲಿಗೆ RCC ಟ್ಯಾರಿಸನ್ನು ಹಾಕಿದ್ದೇವೆ. ಅದೇ ರೀತಿಯಲ್ಲಿ ವೆಟ್ರಿಫೈಡ್ ಟೈಲನ್ನು ಹಾಕಿದ್ದೇವೆ. ಒಳಗೆ ವಿದ್ಯುತ್ ಶಕ್ತಿ, ಕರೆಂಟ್ ಇರ್ಬೋದು ಅಥವಾ ಫ್ಯಾನ್, ಲೈಟ್ ಇತ್ಯಾದಿಗಳನ್ನು ಹಾಕಿ ಉತ್ತಮ ಪೈಂಟನ್ನು ಕೂಡ ಮಾಡಿ ವಾಸಯೋಗ್ಯ ಮಾಡಿಕೊಟ್ಟಿದ್ದೇವೆ. ಮಾತ್ರ ಅಲ್ಲದೆ ಈ ಮನೆಯಲ್ಲಿ ಒಂದು ಭವಾನಿ ಎಂಬವರ ಮೊಮ್ಮಗಳು ಸುಮಾರು 7ನೇ ಕ್ಲಾಸಿನಲ್ಲಿ ಅಧ್ಯಯನ ಮಾಡ್ತಾ ಇದ್ದಾಳೆ. ಅವಳಿಗೊಂದು ಸ್ಟಡಿ ರೂಮ್ ಬೇಕಂತ ಹೇಳುವಂಥ ಒಂದು ಬೇಡಿಕೆಯನ್ನು ಕೂಡ ಇಟ್ಟಿದ್ದರು. ಇದೇ ಕಟ್ಟಡದ ಹತ್ತಿರ ಒಂದು ಶೀಟನ್ನು ಅಳವಡಿಸಿದಂಥ ಒಂದು ಕೋಣೆಯನ್ನು ದೊಡ್ಡ ಸುಮಾರೊಂದು 200 ಚದರಡಿಯ ಒಂದು ಸ್ಟಡಿ ರೂಮನ್ನು ಕೂಡ ನಿರ್ಮಾಣ ಮಾಡಿ ಅದನ್ನು ಕೂಡ ಅವಳಿಗೆ ವಿದ್ಯಾಭ್ಯಾಸಕ್ಕೆ ಯೋಗ್ಯವಾಗುವ ರೀತಿಯಲ್ಲಿ ಕೂಡ ಮಾಡಿಕೊಟ್ಟಿದ್ದೇವೆ. ಮಾತ್ರವಲ್ಲದೆ ಈ ಮನೆಯ ನಿರ್ಮಾಣ ಕಾರ್ಯ ಸುಮಾರು 3-3.5 ಲಕ್ಷ ರೂಪಾಯಿ ವೆಚ್ಚ ಆಗಿದೆ. ಅದನ್ನು ಸಹಜರಯ್ಯವರು ಅವರ ವೈಯಕ್ತಿಕ ನೆಲೆಯಲ್ಲಿ ಮತ್ತು ವಿಜಯ ಸಾಮ್ರಾಟ್ ಸಂಸ್ಥೆಯ ಸರ್ವ ಸದಸ್ಯರ ಸಹಕಾರದಲ್ಲಿ ಇದನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಈ ಖರ್ಚು ವೆಚ್ಚವನ್ನು ಮನಗಂಡ ಈ ಮನೆಯ ಮಾಲಕಿ ಭವಾನಿ ಅವರು ತಾವು ಬಹಳ ವರ್ಷಗಳಿಂದ ಕಷ್ಟಪಟ್ಟು ಮನೆ ಮನೆಯ ಮುಸುರೆ ತಿಕ್ಕಿ ಗುಡಿಸಿ ಉಳಿಸಿರುವಂತಹ ಒಂದು 1 ಲಕ್ಷ ಮೊತ್ತವನ್ನು ಆಕೆ ಈ ನಮ್ಮ ಸಂಸ್ಥೆಗೆ ಹಸ್ತಾಂತರ ಮಾಡಲಿಕ್ಕೆ ಬಂದಿದ್ದರು. ಕಿಂಚಿತ್ ನಮ್ಮ ಒಂದು ಕಾಣಿಕೆ ಇರಲಿ, ನಮ್ಮ ಒಂದು ಕೊಡುಗೆ ಈ ಮನೆಗೆ ಬೇಕಂತ ಹೇಳುವಂಥ 1 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದರು. ಆ ಕೊಡುವ ಸಂದರ್ಭದಲ್ಲಿ ಸಹಜರಯ್ಯವರು ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇನಂತ ಹೇಳಿದರೆ, ಆ ಹಣವನ್ನು 1 ಲಕ್ಷ ರೂಪಾಯಿಯನ್ನು ನಾವು ಉಪಯೋಗ ಮಾಡುವ ಬದಲಿಗೆ ಆ ಒಂಟಿ ಮಹಿಳೆಯ ಮೊಮ್ಮಗಳು 7ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ, ಅವಳ ವಿದ್ಯಾಭ್ಯಾಸಕ್ಕಾಗಿ ಆ ಹಣವನ್ನು ವಿನಿಯೋಗವಾಗುವಂತೆ ಮತ್ತೆ ಆ 1 ಲಕ್ಷ ರೂಪಾಯಿಯನ್ನು ಅವರು ನಮಗೆ ಕೊಡೋದು ಬೇಡ, ಅದನ್ನು ಮಗುವಿಗೆ ವಿದ್ಯಾಭ್ಯಾಸಕ್ಕಾಗಿ ಉಪಯೋಗ ಮಾಡಿ ಅಂತ ಹೇಳುವಂಥ ಒಂದು ತೀರ್ಮಾನವನ್ನು ಕೈಗೊಂಡು ಆಕೆಯ ಒಂದು ವಿದ್ಯಾಭ್ಯಾಸಕ್ಕೂ ಕೂಡ ಸಹಕಾರವನ್ನು ಮಾಡಿರ್ತೇವೆ. ಹಾಗೆ ನಾವು ನೆನೆಸದೆ ಈ ಒಂದು ಅತ್ಯಂತ ಸುಂದರವಾಗಿ ಮೂಡಿ ಬಂದಿರುವಂಥ ಒಂದು ಸುಂದರವಾದಂಥ ಮನೆ ನಮ್ಮ ಈಶಾನ್ಯ ಬಿಲ್ಡರ್ಸ್ ಇದರ ಮಾಲಕರಾಗಿರುವಂಥ ಶಂಕರ್ ಭಟ್ ಅವರು ಬಹಳ ಮುತುವರ್ಜಿ ತೆಗೆದುಕೊಂಡು ಈ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗೂ ಎಲ್ಲ ವಿಜಯ ಸಾಮ್ರಾಟ್ ಸಂಸ್ಥೆಯ ಎಲ್ಲ ಸದಸ್ಯರ ಸಹಕಾರದಿಂದ ಈ ಮನೆ ನಿರ್ಮಾಣ ಆಗಿದೆ ಅಂತೇಳಿ ಅತ್ಯಂತ ಸಂತೋಷ ಪಡ್ತಾ ಇದ್ದೇನೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಆಟ ಆಡ್ಸೋದು ಮಾತ್ರ ಅಲ್ಲ, ಅವನ ಸರ್ಕಾರವನ್ನ ಅಲ್ಲಾಡಿಸ್ಬೇಕು.
ನೀವು ಬಹಳ ತಿಳ್ಕೊಂಡಿದ್ದೀರಿ.
ಆಟ ಶುರುವಾಗಿದ್ದು ನಿಮ್ಮಿಂದ, ಮುಕ್ತಾಯ ನಮ್ಮಿಂದ.
ಆಟ ಗೆಲ್ಲೋದು ನಿಮ್ ಸುಳ್ಳಿಂದಲ್ಲ, ನಮ್ ಸತ್ಯದಿಂದ.
ಹಳೆ ಬೀಡು ಅಲ್ಲ, ಹಳೆ ಬೀಡು.
ನೀವು ನಗಾಡೋರಲ್ಲ ಭಾರಿ ಹುಷಾರಿನವರ.
ಅಧ್ಯಕ್ಷರ ವೆಲ್ಕಮ್ಗೆ ಯಾರಿಲ್ಲ.
ನೀಲಿ ಬಣ್ಣದ ಕವರು ಶಾಲೆಯ ಗೇಟಿನ ಹತ್ರ ಕೊಟ್ಟದ್ದು.
ಅದು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕಿತ್ತ, ಇದ್ರಲ್ಲೆಲ್ಲ ಬರ್ದಿದ್ದೇನೆ.
ವಾಕ್ಯಗಳು ತಪ್ಪಾಗಿದ್ರು ವ್ಯಾಖ್ಯಾನ ಸರಿಯಾಗಿದೆ, ಅಕ್ಷರಗಳು ತಪ್ಪಾಗಿದ್ರು ಉದ್ದೇಶ ಸರಿಯಾಗಿದೆ.
ಬಿಡಿ ಸರಿ ಬೈರಿ ಸರ್.
ಹೇಗಿತ್ತು?
ಒಳ್ಳೇದಿತ್ತು, ಸ್ವಲ್ಪ ಹುಳಿ ಇತ್ತಾ?